ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಏನಾಗ್ತದೆ ಫೈನಲಿ ಇಲ್ಲಿ ಲಾಯರ್ ಮೈತ್ರಿ ಎಂಟ್ರಿ ಕೊಡೋದ್ರ ಮುಖಾಂತರ ಕತೆಗೇನಾದರೂ ಟ್ವಿಸ್ಟ್ ಆ್ಯಂಡ್ ಟರ್ನ್ ಸಿಗ್ತಾ ಇದೆಯಾ ಅಥವಾ ಇಲ್ಲಿ ರೆಬಲ್ ಆಗ್ತಿರೋದು ಯಾಕೆ ಜೀವ ಏನು? ಈ ಕಡೆ ರಚನಾ ಕೂಡ ಅಮ್ಮನ ವಿರುದ್ಧ ತಿರುಗಿ ಬದ್ಲ ಅಮ್ಮನ ಮುಂದೆ ಅಶ್ವಿನ್ನ ಮದುವೆ ಆಗೋದಿಲ್ಲ ಅಂತ ಹೇಳೇ ಬಿಟ್ರ. ವಜ್ರೇಶ್ವರಿ ಅವರ ಪ್ಲಾನ್ ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವಜ್ರೇಶ್ವರಿ ಅವರು ತುಂಬಾನೇ ಭಯ ಬಿದ್ದಿದ್ದಾರೆ. ಬಿದ್ದಿರೋ ಭಯಕ್ಕೆ ಹಾಗೆ ಹುಷಾರೇ ತಪ್ಪಿಟ್ಟಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿ ರಚನಾ ಕೂಡ ಅಶ್ವಿನ ಮದುವೆ ಆಗಬಾರ್ದು ಅಂತ ಡಿಸೈಡ್ ಮಾಡಿದಾಳೆ. ತಂಗಿ ಕೂಡ ನೀನು ಧೈರ್ಯವಾಗಿ ಇವತ್ತು ದೊಡ್ಡಮ್ಮನ ಮುಂದೆ ಮಾತಾಡಬೇಕು, ಹೆದ್ರುಕೆ ಗೆದ್ರುಕೋಬಾರ್ದು. ಹೇಗೆ ನೀನು ಆ ಒಂದು ಡ್ರಾಯಿಂಗ್ನ ಕೃಷ್ಣ ಬಿಟ್ಟಿರೋ ಡ್ರಾಯಿಂಗ್ನ ತಡಿದ್ಯೋ ಸುಡಬಾರ್ದು ಅಂತ, ಹಾಗೆ ನೀನು ಧೈರ್ಯವಾಗಿ ದೊಡ್ಡಮ್ಮನ ಹತ್ರ ಅಶ್ವಿನ ಮದುವೆ ಆಗೋದಿಲ್ಲ ಅಂತ ಹೇಳಬೇಕು, ಇಲ್ಲ ಅಂದರೆ ಖಂಡಿತ ನೀನೇ ಫೇಸ್ ಮಾಡಬೇಕಾಗತ್ತೆ ಫ್ಯೂಚರಲ್ಲಿ ಅಂತ ಹೇಳಿದಾಗ ಖಂಡಿತ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಅದು ಅಮ್ಮನ ಹತ್ರ ಹೋಗಿ ಎಲ್ಲ ವಿಷಯ ಮಾತನಾಡೋಣ ಅಂತ ಅಂದ್ಕೊಂಡ್ರೆ ಹಾಲನ್ನ ತಗೊಂಡು ಹೋಗ್ತಿರ್ತಾರೆ ಸರ್ವೀಸು. ಯಾರಿಗೆ ಇದು ಅಂದಾಗ ಆ ಅಮ್ಮವ್ರಿಗೆ, ವಜ್ರೇಶ್ವರಿ ಅಮ್ಮವ್ರಿಗೆ ಅಂದ ತಕ್ಷಣ ಶಾಕ್ ಆಗುತ್ತೆ. ಯಾಕೆ ಏನಾಯಿತು ಈ ಟ್ಯಾಬ್ಲೆಟ್ಸ್ ಹಾಲೆಲ್ಲ ಯಾತಕ್ಕೆ ಅಂತ ರಚನಾ ಕೇಳ್ತಿದ್ರೆ ಅದು ಇದ್ದಕ್ಕಿದ್ದಾಗೆ ಹುಷಾರ್ ತಪ್ಪುತ್ತಾರೆ. ಬೆಳಗ್ಗೆಯಿಂದ ಅವರ ಆರೋಗ್ಯ ಸರಿ ಇಲ್ಲ ಅಂದ ತಕ್ಷಣ ಶಾಕ್ ಆಗ್ಬಿಡ್ತಾಳೆ. ಮೊದಲು ಕೊಡಿ ನಾನೇ ತಗೊಂಡು ಹೋಗಿ ಕೊಡ್ತೀನಿ ಅಂತ ಹೇಳಿ ರಚನಾನೇ ತಗೊಂಡು ಹೋಗ್ತಾಳೆ. ಇನ್ನು ಮುಗೀತು, ದೊಡ್ಡಮ್ಮಂಗೆ ಹುಷಾರಿಲ್ಲ, ಇನ್ನು ಈ ಅಕ್ಕ ಮಾತಾಡ್ದಾಗೆ ಅಂತ ಹೇಳ್ತಿದ್ದಾರೆ. ತದನಂತರ ಈ ಕಡೆ ನನಗೆ ಕೆಲವೊಮ್ಮೆ ಈ ಅತ್ತೆನ ನೋಡಿದ್ರೆ ನಿಜವಾಗ್ಲೂ ಕೂಡ ಇವರು ರಚನಾ ಅಮ್ಮನೇನಾ ಅಂತ ಅನ್ನಿಸ್ಬಿಡುತ್ತೆ. ಯಾವ ತಾಯಿ ತಾನೇ ಈ ರೀತಿ ಇರ್ತಾರೆ? ಅಕ್ಕ ಇಷ್ಟೆಲ್ಲ ಕಾಳಜಿ ಮಾಡ್ತಾಳೆ ವಜ್ರೇಶ್ವರಿ ದೊಡ್ಡಮ್ಮನ ಬಗ್ಗೆ. ಆದರೆ ಅಕ್ಕಂಗೇನಾದ್ರು ಹುಷಾರಿಲ್ಲದೆ ಇದ್ರೆ ವಜ್ರೇಶ್ವರಿ ದೊಡ್ಡಮ್ಮ ಯಾವತ್ತೂ ಕೂಡ ಒಂದಿನ ಕೂಡ ಏನು ಯೋಚನೆ ಮಾಡ್ದವ್ರಲ್ಲ. ಜೊತೆಗೆ ಅಕ್ಕನ ಶೂಟಿಂಗ್ ಹೋಗು ಅಂತ ಕಳಿಸ್ತಾರೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಸರ್ವಿಸ್ ಅವ್ರ ಮನೇಲಿರ್ತಕ್ಕಂಥ ಸರ್ವಿಸ್ ಅಣ್ಣ ಕೂಡ ಅದನ್ನೇ ಮಾತನಾಡ್ತಿದ್ದಾರೆ. ಜೊತೆಗೆ ಈ ಕಡೆ ಅಮ್ಮ ಏನಮ್ಮ ಯಾಕೆ ಈ ರೀತಿ ನನ್ನ ಹತ್ರ ವಿಷಯ ಮುಚ್ಚಿಟ್ಬಿಟ್ಟೆ, ಹೇಳಬೇಕಿತ್ತಲ್ವ ನನಗೆ ಅಂದಿದ್ದಾರೆ. ಹೇಳಿದ್ರೆ ಏನು ಮಾಡ್ತಿದ್ದೆ, ಶೂಟಿಂಗ್ನೇ ನಿಲ್ಲಿಸಿ ಅರ್ಧಕ್ಕೆ ಬಂದ್ಬಿಡ್ತಿದ್ದೆ ಅಲ್ವಾ, ಕಾಲ್ ಶೀಟ್ ಎಲ್ಲ ವೇಸ್ಟ್ ಆಗ್ತಿತ್ತಲ್ವ, ಸುಮ್ಮನೆ ದುಡ್ಡೆಲ್ಲ ವೇಸ್ಟ್ ಅಂದಾಗ ಏನಮ್ಮ ಮಾತಾಡ್ತಿದ್ಯಾ, ನಿನ್ನ ಮುಂದೆ ಯಾವ್ದಮ್ಮ ದುಡ್ಡು, ನಿನ್ನ ಮುಂದೆ ಯಾವುದೇ ದುಡ್ಡು ಏನೂ ಕೂಡ ಇಲ್ಲ, ನೀನೇ ನನಗೆ ಇಲ್ಲ ಅಂತ ಹೇಳ್ತಿದ್ದಾಳೆ. ಅಮ್ಮನ ಹಾರೈಕೆ ಮಾಡಿ ತೊಡೆ ಮೇಲೆ ಮಲ್ಕು ಮಲ್ಕೋತಾಳೆ. ಅಯ್ಯೋ ನನ್ನ ಕಾಲ ಹತ್ರ ಬಿತ್ಕೊಂಡಿದ್ದೆ, ನಂಗೆ ಹುಷಾರಿಲ್ಲ ಅಂದ ಮಾತ್ರಕ್ಕೆ ಇದನ್ನ ಹೆದರ್ಕೊಂಬಿಟ್ನಲ್ಲ, ಇದ್ರ ವಿಷಯವಾಗಿ ಅನುಮಾನ ಪಟ್ಬಿಟ್ನಲ್ಲ, ಇಲ್ಲ ಇನ್ನು ಮುಂದೆ ಯಾವುದೇ ರೀತಿಯ ಅನುಮಾನ ಪಡದೆ ನಾನು ಹೇಗೆ ಹೋಗ್ತಿದ್ನೋ ರೆಬಲ್ ಆಗಿ ವಜ್ರೇಶ್ವರಿ ಹಾಗೆ ಹೋಗ್ಬೇಕಾಗತ್ತೆ, ಇನ್ನು ಯಾವುದಕ್ಕೂ ಕೂಡ ಭಯ ಹೆದರಿಕೆ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಯೋಚನೆ ಮಾಡ್ತಾರೆ ವಜ್ರೇಶ್ವರಿ ಅವರು. ತದನಂತರ ಇದೆಲ್ಲ ಒಂದು ಕಡೆ ಸಾಗ್ತಾ ಇದ್ರೆ, ಆದರೆ ಮತ್ತೊಂದು ಕಡೆ ಇಲ್ಲಿ ಜೀವ ಆ, ಮನೆಯಲ್ಲಂತೂ ಓ ಮೈ ಗಾಡ್, ಜೀವ ಫ್ರೆಂಡ್ ಅಂತೂ ಅಯ್ಯೋ ಈ ಪ್ರಪಂಚನ ನಂಬೋ ಹಾಗೆ ಇಲ್ಲ, ಎಷ್ಟೆಲ್ಲ ದ್ರೋಹ ಮಾಡ್ತಾರಪ್ಪ. ಅಲ್ಲೇ ಕೆಲಸ ಮಾಡಿಕೊಂಡು ಒಂದಿನ ಕೂಡ ಹೇಳಲೇ ಇಲ್ವಲ್ಲಪ್ಪ. ರಚನಾ ಹಾಗೆ ಹೀಗೆ ನಂಗೆ ಇಷ್ಟನೇ ಇಲ್ಲ, ಅವರೊಬ್ರು ಆ್ಯಕ್ಟಿಂಗ ಅಂತ ಹೇಳ್ತಾ ಇದ್ರು, ಅವ್ರ ಹತ್ರನೇ ಕೆಲಸ ಮಾಡ್ತಿದಾರಲ್ಲಪ್ಪ ಅಂತ ಹೇಳ್ತಿದ್ದಾರೆ. ಈ ಕಡೆ ಎಷ್ಟೇ ಜೀವ ಹೋಗಿ ಫ್ರೆಂಡ್ಗೆ ಕನ್ವಿನ್ಸ್ ಮಾಡಿದ್ರು ಕೂಡ ಈ ಕಡೆ ಕನ್ವಿನ್ಸ್ ಆಗ್ತಾನೆ ಇಲ್ಲ ಫ್ರೆಂಡ್ ಮಾತ್ರ. ಅಷ್ಟರಲ್ಲಿ ಬೆಲ್ ರಿಂಗ್ ಆಗುತ್ತೆ, ಯಾರು ಬಂದಿರ್ಬೋದು ಅಂತ ಡೋರ್ ಓಪನ್ ಮಾಡ್ತಾರೆ. ಓಪನ್ ಮಾಡಿದ್ರೆ ಬೇರೆ ಯಾರೂ ಅಲ್ಲ, ಲಾಯರ್ ಮೈತ್ರಿ ಬಂದಿದ್ದಾರೆ. ಲಾಯರ್ ಮೈತ್ರಿ ಬಂದಿದ್ದೆ, ನಿಮ್ಮ ಜೊತೆ ಮಾತನಾಡಬೇಕು ಅಂತ ಬಂದೆ. ದಯವಿಟ್ಟು ಆಗಿದ್ದಕ್ಕೆ ನಾನೇನು ಕಾರಣ ಅಲ್ಲ, ಆದರೂ ಕೂಡ ಆ ರೀತಿ ಆಗಬಾರ್ದಿತ್ತು, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಕೇಳ್ತಿದ್ರೆ ಸಾಕು, ನಿಮ್ಮ ಕ್ಷಮೆ ಅಲ್ಲ, ಸುಮ್ಮನೆ ಹೊರಟೋಗ್ಬಿಡಿ, ಇನ್ಯಾವುದೇ ಕಾರಣಕ್ಕೂ ಕೂಡ ನೀವು ಈ ಕೇಸ್ನಲ್ಲಿ ಮುಂದುವರಿಯೋದು ಬೇಡ, ನಾನು ಬೇರೆ ಲಾಯರ್ ಇಟ್ಕೊಂಡು ಮುಂದುವರಿಸ್ತೀನಿ ಅಂದಾಗ ಏನು ಮಾತಾಡ್ತಿದ್ರ? ಕಸ್ಟಡಿ ವಿಷಯವಾಗಿ ಹಿಯರಿಂಗ್ ಇದೆ, ಅದಕ್ಕೋಸ್ಕರ ಅದ್ರ ಬಗ್ಗೆ ಮಾತಾಡೋಣ ಅಂತ ಬಂದೆ. ಜಡ್ಜ್ಮೆಂಟ್ ಕೂಡ ಹತ್ರ ಬರ್ತದೆ, ಇಂಥ ಟೈಮಲ್ಲಿ ಲಾಯರ್ನ ಬದಲು ಮಾಡ್ತೀನಿ ಅಂತಿದಾರಲ್ಲ, ನಾನವತ್ತು ಬೇಕು ಅಂತ ಮಾಡಿದ್ದಲ್ಲ, ಅವತ್ತು ಕೃಷ್ಣನ ಬಗ್ಗೆ ಹೇಳದೆ ಇರುವುದೇ ನೀವು ಮತ್ತೊಂದು ಪ್ರಾಬ್ಲಮ್ಗೆ ಸಿಕ್ಕಿ ಹಾಕಿಕೊಳ್ಬಾರ್ದು ಅಂತ ಅಂತ ಮೈತ್ರಿಗೆ ಹೇಳಿದ ತಕ್ಷಣ ಇದಕ್ಕೇನೆ ಇದಕ್ಕೇನೆ ಹೇಳಿದ್ದು ನೀವು ಬೇಡ ಅಂತ, ಜಸ್ಟ್ ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿದ್ರ ಅಲ್ವಾ? ಅವತ್ತೇನಾದ್ರೂ ಕೃಷ್ಣ ಆ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಸಿಗದೆ ರಚನಾ ಅವರು ಕಾಪಾಡಿಲ್ಲ ಅಂತಂದ್ರೆ ಯಾವುದೋ ರೌಡಿಗಳಿಗೆ ಸಿಕ್ಕಿದ್ರೆ ಏನಾಗಬೇಕಿತ್ತು? ಅದ್ರ ಬಗ್ಗೆ ಒಂದು ಕ್ಷಣನಾದ್ರೂ ಯೋಚನೆ ಮಾಡಿದ್ರೆ ಅಂತ ಕೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಫ್ರೆಂಡ್ ಕೂಡ ಬರ್ತಾರೆ, ನೀವಾದ್ರೂ ಹೇಳಿ ಜೀವಾಗೆ ಅರ್ಥ ಮಾಡಿಸಿ ಅಂದಾಗ, ನಿಮಗೆ ಗೊತ್ತು ಕೃಷ್ಣ ನಮ್ಮ ಜೀವನಕ್ಕೆ ಎಷ್ಟು ಇಂಪಾರ್ಟೆಂಟ್, ಅವಳೇ ಲೈಫ್ ಅಂತ. ಅಂಥ ವಿಷಯದಲ್ಲೇ ನೀವು ಈ ರೀತಿ ನಡ್ಕೊಂಡ್ಮೇಲೆ ಖಂಡಿತ ನೀವು ಬೇಡ, ದಯವಿಟ್ಟು ಇಲ್ಲಿಂದ ಹೊರಟೋಗ್ಬಿಡಿ ಅಂತ ಅವರು ಕೂಡ ಕೈ ಮುಗ್ದು ಕೇಳ್ಕೊತಾರೆ. ಇನ್ನೇನಿದೆ ಅಂತ ಅನ್ಕೊಂಡಿದ್ದೆ, ನಿಮ್ಮ ಜೊತೆ ಮಾತಾಡಬೇಕು ಅಂತ ಜೀವ ಫ್ರೆಂಡ್ನ ಕರ್ಕೊಂಡು ಮೈತ್ರಿ ಅವರು ಹೊರಗಡೆ ಬರ್ತಾರೆ. ನೀವು ನಿಮ್ಮ ಭಾವ ಮತ್ತು ಮಗುನ ಎಷ್ಟು ಪ್ರೀತಿ ಮಾಡ್ತೀರಾ, ಆಸಕ್ತಿ ತೋರಿಸ್ತೀರಾ ಅಂತ ಗೊತ್ತದ, ಆದರೆ ಅವರ ಅವಶ್ಯಕತೆ ಮುಗಿದ ಮೇಲೆ ನಿಮ್ಮನ್ನು ಬಿಟ್ಟು ಹೋದರೆ ನೀವು ಏನು ಮಾಡ್ತೀರಾ ಅಂದಾಗ, ನನ್ನ ತಂಗಿ ಸತ್ತ ಮೇಲೆ ನನ್ನ ಭಾವ, ನನ್ನ ತಂಗಿ ಮಗುನೇ ಎಲ್ಲ ಪ್ರಪಂಚ ಕೂಡ, ಅವ್ರು ಚೆನ್ನಾಗಿದ್ರೆ ಅಷ್ಟೇ ಸಾಕು, ಅವ್ರ ಜಾಗದಲ್ಲಿತ್ತು ನಾನು ನೋಡ್ಕೊಂಡಿದ್ದೆನು ಅನ್ನೋ ತೃಪ್ತಿ ನಂಗೆ ಸಿಗತ್ತೆ, ಅವ್ರು ಹೋದ್ರೂ ಪರವಾಗಿಲ್ಲ ಅಂತ ಹೇಳ್ತಾರೆ. ನಿಮ್ಮಂಥ ಫ್ರೆಂಡ್ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ, ನನಗಿಂತ ಫ್ರೆಂಡ್ ಇರಬಾರ್ದಾ ಅಂತ ಅನಿಸುತ್ತೆ. ಯಾವಾಗಲೂ ಕೂಡ ನೀವು ಜೊತೆಯಾಗೇ ಇರಿ ಅಂತ ಹೇಳಿ ಮೈತ್ರಿ ಲಾಯರ್ ಕೂಡ ಅಲ್ಲಿಂದ ಹೊರಡ್ತಾರೆ. ನಂತರ ಮಗುನ ಮಲಗಿಸಿ ಜೀವ ಕೂತ್ಕೊಂಡಿರ್ತಾರೆ, ಅಲ್ಲಿಗೆ ಬರ್ತಾರೆ. ನೀನು ಮತ್ತೆ ಲಾಯರ್ ಮಾತನಾಡಿದ್ದನ್ನ ಕೇಳಿಸ್ಕೊಂಡೆ ಅಂತ ಹೇಳ್ತಿದ್ದಾರೆ ಜೀವ ಕೂಡ. ಅದಾದ ನಂತರ ನಾನು ಏನು ಹೇಳ್ದೆ ಅಂತ ಕೇಳಿಸ್ಕೊಂಡಿರ್ಬೇಕಲ್ವಾ ಅಂದಾಗ, ಖಂಡಿತ ನೀನು ಕೂಡ ಒಂಟಿ ಆಗಿರ್ತೀಯ, ನಮ್ಮ ಅವಶ್ಯಕತೆ ಮುಗಿದ ಮೇಲೆ ನೀನು ಒಂಟಿ ಆಗಲ್ವಾ, ಹಾಗೆ ಹೀಗೆ ಅಂತಾನೆ ಏನೇನೋ ಅವ್ರದ್ದೇ ರೀತಿ ಮಾತಾಡ್ದಾಗ ಮಾತಾಡಿದ್ರೆ ನೀವು ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ಅದ್ರ ಜೊತೆಗೆ ಪರವಾಗಿಲ್ಲ ಆ ರೀತಿ ಇದ್ದರೆ, ನನ್ನ ತಂಗಿ ಮಂಜುರಿ ಸತ್ತ ಮೇಲೆ ನಾನು ಅವ್ರ ಜಾಗದಲ್ಲಿ ನಿಂತು ನಿಮ್ಮಿಬ್ಬರನ್ನ ನೋಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಅದೇ ರೀತಿ ನೋಡ್ಕೋತಾ ಇದ್ದೀನಿ, ನಿಮ್ಮ ಜೊತೆ ಇದ್ದೀನಿ ಕೂಡ.
ನನ್ನ ಲೈಫ್ನ ನೋಡ್ಕೋಬೇಕು ಅಂದರೆ ಏನು, ನನಗೆ ಯಾವುದೇ ರೀತಿ ಮದುವೆ ಆಗೋ ಆಸಕ್ತಿ ಇಲ್ಲ, ನನ್ನ ಮಗಳೇ ಕೃಷ್ಣ, ನೀನು ಅವಳೇ ನನ್ನ ಬದುಕು, ನೀವು ಊಟ ಮಾಡೋದ್ರಲ್ಲಿ ಒಂದು ಎರಡು ತುತ್ತು ಕೊಟ್ಟರೆ ಸಾಕು, ನನ್ನ ಜೀವನ ಹೇಗೋ ನಡೆದೋಗ್ಬಿಡತ್ತೆ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಜೀವ ಮಾತ್ರ ಏನು ಆ ರೀತಿ ಮಾತಾಡ್ತಿದ್ಯಾ, ಹಾಗೆ ಹೀಗೆ ಏನು ಆಗಲೇ ಸನ್ಯಾಸಿ ಆದವನಾಗೆ ಮಾತಾಡ್ತಿದ್ಯಲ್ಲ ಅಂತ ರೆಬೆಲ್ ಆಗ್ತಿದ್ದಾರೆ. ಹಾಗೆ ಇಬ್ರು ಜಗಳ ಮಾಡ್ತಾನೆ ಒಂದಾಗ್ಬಿಡ್ತಾರೆ. ನಂತರ ನೀನು ಮದುವೆ ಆಗಬೇಕು ಅಂತ ಜೀವ ಹೇಳಿದಕ್ಕೆ, ಹೌದಾ ಮದುವೆ ಆಗ್ಬೇಕಾ, ಸರಿ ಆಯಿತು ಬಿಡು, ನಾನು ಕೂಡ ಮದುವೆ ಆಗ್ತೀನಿ, ಆದರೆ ಯಾವಾಗ ಗೊತ್ತಾ, ನೀನು ಮದುವೆ ಆದಮೇಲೆ ಅಂದಾಗ ಬೆಂಬಿಟ್ಟು ಬೇತಾಳ, ಯಾವತ್ತೂ ಕೂಡ ನಮ್ಮನ್ನು ಬಿಟ್ಟು ಹೋಗೋದೇ ಇಲ್ಲ ಅಲ್ವಾ ನೀನು ಅಂತ ಜೀವ ಹೇಳ್ತಿದ್ರೆ ಖಂಡಿತವಾಗ್ಲೂ ಬಿಟ್ಟು ಹೋಗೋದಿಲ್ಲ ಅಂತ ಫ್ರೆಂಡ್ ಕೂಡ ಹೇಳ್ತಾರೆ. ತದನಂತರ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗೋಕ್ಕೂ ಮುನ್ನ ಕೃಷ್ಣ ಕನ್ಸಲು ಮನ್ಸಲು ಜಸ್ಟ್ ರಚನಾನ ನೆನಪು ಮಾಡ್ಕೊಂಡಿದ್ದೆ, ಅಮ್ಮ ಅಂತ ಎಚ್ಚರ ಆಗ್ತಾಳೆ, ಫೋಟೋ ನೋಡ್ತಿದ್ದಾಳೆ, ಖುಷಿ ಆಗ್ತದೆ. ಮತ್ತೆ ಆ ಶೂಟಿಂಗ್ ಹೋಗಬೇಕು ಅಂತ ಆಸೆ ಪಡ್ತಿದ್ದಾಳೆ. ಈ ಕಡೆ ಜೀವ ಕೂಡ ಇನ್ನು ಯಾವುದೇ ಕಾರಣಕ್ಕೂ ರಚನಾನ ಶೂಟಿಂಗ್ ಕರ್ಕೊಂಡು ಹೋಗಬೇಡ, ಸ್ಕೂಲೆಲ್ಲ ಹಾಳಾಗತ್ತೆ ಅಂತ ಕೂಡ ಹೇಳಿರ್ತಾರೆ ಫ್ರೆಂಡ್ಗೆ. ಅಷ್ಟರಲ್ಲಿ ಹಾಲು ತಗೊಂಡು ಬರ್ತಾರೆ ಫ್ರೆಂಡ್. ಅಷ್ಟರಲ್ಲಿ ಇಲ್ಲಿ ಕೃಷ್ಣ ಜ್ವರ ಬಂದವಳಾಗ ನಾಟಕ ಮಾಡ್ತಿದ್ದಾಳೆ. ಏನಪ್ಪ ಇದು, ರಾತ್ರಿ ತಾನೇ ಚೆನ್ನಾಗಿದ್ಲು, ಆಲ್ರೆಡಿ ಜ್ವರ ಬಂದಿದ್ಯಲ್ಲ, ಜ್ವರನೂ ಕಾಣ ಕಾಣಿಸ್ತಿಲ್ಲ, ಆದ್ರೂ ಕೂಡ ಚಳಿ ಜ್ವರ ಹೇಗೆ ಅಂತ ಯೋಚನೆ ಮಾಡಿದೆ, ಗೊತ್ತಾಗ್ಬಿಡತ್ತೆ ಈ ಕಡೆ ಜೀವ ಫ್ರೆಂಡ್ಗೆ ನಾಟಕ ಮಾಡ್ತಿದ್ದಾಳೆ ಇಲ್ಲಿ ಕೃಷ್ಣ ಅಂತ. ಹಾಗಾಗಿ ರಚನಾ ಮೂವಿ ನೋಡಿದೆ ಗೊತ್ತಾ, ಒಂಚೂರು ಚೆನ್ನಾಗಿ ಆ್ಯಕ್ಟಿಂಗೇ ಮಾಡಿಲ್ಲ ಅಂದ ತಕ್ಷಣ ರೆಬೆಲ್ ಆಗ್ಬಿಡ್ತಾಳೆ ಕೃಷ್ಣ. ನನ್ನ ರಚನಾ ಬಗ್ಗೆ, ಸ್ಟಾರ್ ಬಗ್ಗೆ ಈ ರೀತಿ ಮಾತನಾಡ್ತಿದ್ಯಾ ಅಂದಾಗ, ಯಾರೂ ಇಷ್ಟೊತ್ತು ಚಳಿ ಜ್ವರ ಅಂತ ಬಂದು ನರಳುತ್ತಾ ಇದ್ರು ಅಂದಾಗ, ಪ್ಲೀಸ್ ನಂಗೆ ಒಂದು ಹೆಲ್ಪ್ ಮಾಡ್ತೀಯಾ, ನನ್ನನ್ನು ಶೂಟಿಂಗ್ ಕರ್ಕೊಂಡು ಹೋಗ್ತೀಯಾ ಅಂತ ಕೃಷ್ಣ ಕೇಳ್ತದೆ. ಆದರೆ ಸ್ಕೂಲಿಗೆ ಆಮೇಲೆ ತೊಂದರೆ ಆಗುತ್ತಲ್ಲ ಅಂದಾಗ, ಸ್ಕೂಲ್ ಎಲ್ಲೂ ಹೋಗೋಲ್ಲ, ನಾಳೆ ಹೋದ್ರಾಯ್ತು, ಪ್ಲೀಸ್ ನಾನು ಅವ್ರ ಜೊತೆ ಮಾತಾಡಬೇಕು ಅಂದಾಗ, ನಿಮ್ಮಪ್ಪ ಬಿಡಬೇಕಲ್ಲ, ಅಲ್ಲೇ ಕೆಲಸ ಮಾಡ್ತಿದ್ದಾನೆ ಅಂತ ಹೇಳ್ತಾರೆ ಜೀವ ಫ್ರೆಂಡ್ ಕೂಡ. ನಂತರ ಇಬ್ಬರು ಕೂಡ ಸೇರ್ಕೊಂಡು ಒಂದು ಪ್ಲ್ಯಾನ್ ಮಾಡ್ತಾರೆ. ಹಾಲನ್ನು ಬಿಸಿ ಟೆಂಪ್ರೇಚರ್ನೇ ಆ ಒಂದು ಟೆಂಪ್ರೇಚರ್ಗೆ ಇಟ್ಟು ಜೀವ ಬರ್ತಿದ್ದಾಗೆ ಚಳಿ ಜ್ವರ ಬಂದಿದೆ ಅಂದಾಗ ಹಾಲಿನ ಟೆಂಪ್ರೇಚರ್ನೇ ನೋಡಿ ಹೌದಲ್ವಾ ಅಂತ ಅನ್ಕೊಂಡ್ಬಿಡ್ತಾರೆ ಜೀವ. ಹಾಗಾದ್ರೆ ಇವತ್ತು ಕೃಷ್ಣ ಸ್ಕೂಲ್ಗೆ ಹೋಗೋದು ಬೇಡ, ನಾನು ಕೂಡ ಹೋಗಲ್ಲ, ಇಲ್ಲೇ ಇದ್ಬಿಡ್ತೀನಿ ಅಂತಾರೆ. ಓ ಮೈ ಗಾಡ್, ಏನು ಮಾಡೋದು, ಪ್ಲಾನ್ ಫ್ಲಾಪ್ ಆಗ್ತದೆ ಅಂತ ಕೃಷ್ಣ ಮತ್ತೆ ಜೀವ ಫ್ರೆಂಡ್ ಅನ್ಕೋತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಫೈನಲಿ ಕೃಷ್ಣ ಮತ್ತೆ ರಚನಾ ಭೇಟಿ ಆಗ್ತಾರೆ. ಏನಾಗುತ್ತೆ ಮುಂದೆ.